Modi 3.0 budget ನಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು, ಮೇಕ್ ಇನ್ ಇಂಡಿಯಾಗೆ ಆದ್ಯತೆ. ವೈದ್ಯಕೀಯ ಶಿಕ್ಷಣದಲ್ಲಿ 1.1 ಲಕ್ಷ ಪದವೀಧರ ಸೀಟ್ ಸೇರ್ಪಡೆ. ಮುಂದಿನ 5 ವರ್ಷದಲ್ಲಿ 75,000 ಸೀಟ್ಗಳ ಏರಿಕೆ. ಎಲ್ಲಾ ಜಿಲ್ಲಾಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಸೆಂಟರ್ ಸ್ಥಾಪನೆ. ಬೊಂಬೆಗಳಿಗೂ ಆದ್ಯತೆ. ಭಾರತವನ್ನ ಬೊಂಬೆಗಳ ಜಾಗತಿಕ ಹಬ್ ಮಾಡುವ ಗುರಿ. ಮೇಕ್ ಇನ್ ಇಂಡಿಯಾ ಬ್ರ್ಯಾಂಡ್ನ ಬೊಂಬೆ ಉತ್ಪಾದನೆ. ಉತ್ತಮ ಗುಣಮಟ್ಟ, ವಿಶಿಷ್ಟವಾಗಿರೋ ಬೊಂಬೆಗಳ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ. ಬಿಹಾರದಲ್ಲಿ National Institute of Food Processing ಸ್ಥಾಪನೆ. ದೇಶದಲ್ಲಿ ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಮಿಷನ್ ಸ್ಥಾಪನೆ. ಕ್ಲೀನ್ ಟೆಕ್ ಮ್ಯಾನುಫ್ಯಾಕ್ಚರಿಂಗ್ಗೆ ಉತ್ತೇಜನೆ, ಪ್ರೋತ್ಸಾಹ. ಹೂಡಿಕೆಯ ಮೂರನೇ ಎಂಜಿನ್. ಸಕ್ಷಮ ಅಂಗನವಾಡಿ 2.0 ಮೂಲಕ 8 ಕೋಟಿ ಮಕ್ಕಳಿಗೆ ಪೌಷ್ಟಿಕ ಆಹಾರ. ಪೌಷ್ಟಿಕ ಆಹಾರ ನೀಡಿಕೆಯ ಮೊತ್ತವನ್ನ ಏರಿಕೆ ಮಾಡಲಾಗತ್ತೆ. 50,000 ಅಟಲ್ ಟಿಂಕರಿಂಗ್ ಲ್ಯಾಬ್ ಸ್ಥಾಪನೆ. ಪಿಎಚ್ಸಿ ಪ್ರಾಥಮಿಕ ಶಾಲೆಗಳಿಗೆ ಬ್ರಾಡ್ಬ್ಯಾಂಡ್ ಸಂಪರ್ಕ ನೀಡಿಕೆ. ಭಾರತೀಯ ಭಾಷಾ ಪುಸ್ತಕ ಸ್ಕೀಮ್ಗೆ ಚಾಲನೆ. ಇದರಿಂದ ವಿದ್ಯಾರ್ಥಿಗಳು ಪಠ್ಯ ಅರ್ಥ ಮಾಡಿಕೊಳ್ಳಲು ನೆರವು. 5 ನ್ಯಾಷನಲ್ ಸಿಲ್ಕ್ ಸೆಂಟರ್ಗಳ ಸ್ಥಾಪನೆ. ದೇಶದ 23 ಐಐಟಿಗಳ ಸಾಮರ್ಥ್ಯ, ವಿದ್ಯಾರ್ಥಿಗಳ ಸಂಖ್ಯೆ ವೃದ್ಧಿ. ಐಐಟಿಗಳಲ್ಲಿ 65,000ದಿಂದ 1.2 ಲಕ್ಷಕ್ಕೆ ವಿದ್ಯಾರ್ಥಿಗಳ ಏರಿಕೆ. 2014ರ ನಂತರ ಹೊಸ ಐಐಟಿಗಳ ಸ್ಥಾಪನೆ.